ನೋಡಿ, ಜಿಲ್ಲೆಯ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ ಮತ್ತು ಕಾಮಗಾರಿಗಳನ್ನ ಕೈ ಎತ್ಕೊಂಡಿರುವಂತಹ ಉದ್ಘಾಟನೆ, ಸರ್ಕಾರಿ ಸವಲತ್ತುಗಳನ್ನ ವಿತರಣೆ ಮಾಡುವಂತಹ ಕಾರ್ಯಕ್ರಮಕ್ಕೆ ಇದೇ ತಿಂಗಳು 19ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಮೈಸೂರು ನಗರಕ್ಕೆ ಆಗಮಿಸ್ತಾ ಇದ್ದಾರೆ. ಸೊ ಹಾಗಾಗಿ ಈಗಾಗಲೇ 2600 ಕೋಟಿಗೂ ಹೆಚ್ಚು ವಿವಿಧ ಇಲಾಖೆಯ ಕಾಮಗಾರಿಗಳು ಸರ್ಕಾರದಿಂದ ಮಂಜೂರಾತಿ ಪಡೆದು ಕಾಮಗಾರಿಗಳು ಅನುಷ್ಠಾನಗೊಳಿಸಿರುವಂಥದ್ದು ಮತ್ತು ಕೆಲವೊಂದು ಕಾಮಗಾರಿಗಳು ಪ್ರಾರಂಭ ಮಾಡಬೇಕಾಗಿರೋದ್ರಿಂದ ಒಂದು ಕಾರ್ಯಕ್ರಮ ಮೈಸೂರು ನಗರದಲ್ಲಿ ಆಗಬೇಕು ಅನ್ನೋ ಚರ್ಚೆ ಇವತ್ತಾಗಿದೆ. ಬಹುಶಃ 19ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಈ ಕಾಮಗಾರಿಗಳನ್ನ ಗುದ್ಲಿ ಪೂಜೆ ಮತ್ತು ಲೋಕಾರ್ಪಣೆ ಮಾಡುವಂಥದ್ದಕ್ಕೆ ಮುಂದಾಗ್ತೀವಿ.
ಅದು ಶಕ್ತಿ ಪ್ರದರ್ಶನ ಏನಾದ್ರು ಇರುತ್ತಾ ಆ ತರ?
ನೋಡಿ, ಈಗಾಗಲೇ ಸರ್ಕಾರದ ಮೇಲೆ ಇರುವಂಥ ಜವಾಬ್ದಾರಿಯನ್ನ ಜನರಿಗೆ ನಾವು ಕೊಟ್ಟಂತಹ ನಮ್ಮ ಭರವಸೆಗಳನ್ನ ಈಡೇರಿಸಿರುವಂತಹ ಸಂಭ್ರಮ ಅದು.
ಯಾರ್ಯಾರು ಸೇರ್ತಾರೆ ಸರ್? ಎಷ್ಟು ಜಿಲ್ಲೆಯಿಂದ ಜನ ಸೇರ್ತಾರೆ? ಎಷ್ಟು ಸಾವಿರ ಜನ ಸೇರ್ತಾರೆ?
ಬರೀ ಮೈಸೂರು ನಗರ ಪ್ರಮುಖವಾಗಿ ಮತ್ತು ಮೈಸೂರು ಜಿಲ್ಲೆ, ಇಲ್ಲಿಂದ ನಾವು ಜನ ಸೇರಿ ಮೈಸೂರು ನಗರ ಮತ್ತು ನಂಜನಗೂಡು ತಾಲೂಕು, ಕೆಲವೊಂದು ಕೋಟೆ ತಾಲೂಕು, ಇದೆಲ್ಲ ಸೇರಿ ಸುಮಾರು 2600 ಕೋಟಿಗೂ ಹೆಚ್ಚು ಅನುದಾನ ಮಂಜೂರು ಮಾಡಿರುವಂಥದ್ದನ್ನು ನಾವು ಅನುಷ್ಠಾನಗೊಂಡಿರುವಂತಹ ಕಾಮಗಾರಿಗಳನ್ನ ಲೋಕಾರ್ಪಣೆ ಮಾಡುವಂಥದ್ದು, ಪ್ರಾರಂಭ ಮಾಡುವಂಥ ಕಾಮಗಾರಿಗಳಿಗೆ ಗುದ್ಲಿ ಪೂಜೆ ಮಾಡುವಂಥದ್ದು.
ಅಲ್ಲ, BFC ಯಾರು ಬರ್ತಾರೆ ಸರ್? ಹೈಕಮಾಂಡ್
ಇಲ್ಲ, ಮಾನ್ಯ ಮುಖ್ಯಮಂತ್ರಿಗಳಿರ್ತಾರೆ, ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ತಾರೆ, ಆ ಕ್ಷೇತ್ರದ ಶಾಸಕರುಗಳಿರ್ತಾರೆ.
ಸರ್, ಈಗ.